ಇರ್ತದೆ ಬೆಳಗಾವ್ನ್ಯಾಗ. ಮತ್ತೆ ಹೆಂಗ ನೀವು ಈ ಕೆಲವೊಂದ್ ಜನ ಉತ್ತರ ಕರ್ನಾಟಕ ಬೇರೆ ರಾಜ್ಯ ಆಗ್ಬೇಕಂತ ಭಾವನೆ ವ್ಯಕ್ತ ಮಾಡತ್ತಾರ. ಯಾಕೆ ವ್ಯಕ್ತ ಮಾಡತ್ತಾರ, ಅದ್ರ ಹಿಂದಿನ ಉದ್ದೇಶ ಏನೈತೆ ಅನ್ನೋದನ್ನ ನನ್ನ
ಈಗ ಅಧ್ಯಕ್ಷರೇ, ಅವ್ರಿಗೆ ಅಟೆಂಡೆನ್ಸ್ ಬೇಕೋ ಪರಿಹಾರ ಬೇಕೋ?
ನಾ ಒಂದ್ ನಿಮಿಷ ಸರ್, ನಾನು ಮುಗಿಸಲ್ಲ ಸರ್, ನಾನು ಮುಗಿಸ್ತೇನೆ, ನಾನು ಮುಗಿಸ್ತೇನೆ ನೋಡ್ರಿ.
ನಿಮ್ಗೆ ಮಂತ್ರಿಗಳಿದ್ದಿ ನಿಮ್ಗೆ ಉತ್ತರ ಕೊಟ್ರೆ ಸಾಕಲ್ವಾ? ಈಗ ನಿಮ್ ಭಾಗದ ಚರ್ಚೆಗೆ ನಾವೇನ ಅಡ್ಡ ಮಾಡಿದೀವ?
ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಅವರೇ ಒಂದ್ ನಿಮಿಷ. ನಾನ್ ಬಾಲಕೃಷ್ಣ ಅವರೇ
ನಾವು ಸ್ವಾಗತ ಬಯಸಿದೀವಿ, ನಿಮ್ಗೆ ಅವಕಾಶ ಮಾಡಿಕೊಟ್ಟಿದೀವಿ ಮಾತಾಡಕ್ಕೆ.
ಹೇಳ್ತಾ ಇದ್ದೇನೆ,
ಅಟೆಂಡೆನ್ಸ್ ಬಗ್ಗೆ ಯಾಕೆ ಮಾತಾಡ್ಬೇಕು ಅಂತ ಹೇಳೋದು? ಈಗ ಪರಿಹಾರ ಬೇಕು, ನಿಮ್ಗೆ ಅವಕಾಶ ಇದೆ, ನಿಮ್ಗೆ ಅವಕಾಶ ಮಾಡ್ಕೊಟ್ಟವ್ರೆ, ನಾವು ಕೂಡ ನಿಮ್ ಜೊತೆಗೆ ಇದ್ದೀವಿ.
ನೀವು ಸ್ಪೀಕರ್ ಅವ್ರ ಟೈಮ್ ಅನ್ನ ವೇಸ್ಟ್ ಮಾಡಕ್ಕಿಲ್ಲ. ನಾ ಏನ್ ನೀವು ನಿಮ್ಮ ನಿಮ್ಮದು ಬಂದಾಗ ಹೇಳ್ರಿ, ನಮ್ಗೆ ಅದನ್ನಿಲ್ಲ.
ನಮ್ಗೆ ಏನ್ ವಿಭಜನೆ ಬೇಡ, ಅಖಂಡ ಕರ್ನಾಟಕ ಬೇಕು ನಮ್ಗೆ.
ನೋಡ್ರಿ, ನಾನು
ಅದರಿಂದ ನೀವು ಪರಿಹಾರ ಹುಡುಕ್ರಿ, ಅಟೆಂಡೆನ್ಸ್ ಬಗ್ಗೆ ಯಾಕೆ ಮಾತಾಡ್ತೀರಾ?
ನಾನು ಇದ್ದಿದ್ದು ಹೇಳತ್ತೇನೆ, ನೀವು ನೀವು ಅವ್ರು ಅವ್ರು ಮಾತಾಡ್ಲಿ.
ಕೇಳ
ನಾನು ಅಧ್ಯಕ್ಷ ನಾಲ್ಕನೇ ಸಲ ಶಾಸಕ, ದಿವಸ ಎದ್ದು ಮಾತಾಡಿ ಪೇಪರ್ದವನು ಪೇಜ್ ಖರಾಬ್ ಮಾಡೋದಿಲ್ಲ, ನಿಮ್ದು ಟೈಮ್ ವೇಸ್ಟ್ ಮಾಡೋದಿಲ್ಲ.
ನಮಗ್ ಗೊತ್ತಿಲ್ಲ ಸರ್.
ನನಗೆ ಅವಕಾಶ ಇವತ್ತು ಸಿಕ್ಕಿದ್ದದ, ಏನ್ ನಮ್ಮ ಭಾವನೆ ಅದ, ನಮ್ಮ ಭಾಗದ ಜನರ ಭಾವನೆ ಅದ ಅಂತ ಹೇಳ್ತೀನಿ. ಅವ್ರು ಬಂದಾಗ ಅವ್ರು ಹೇಳಿ. ಇಲ್ಲಿ ಏನಾಗಿದ್ದದ ಚರ್ಚೆ, ಈ ಸಲಾನು ನಮ್ಗೆ ಅವಕಾಶ ಎಷ್ಟು ಸಿಕ್ಕಿದ್ದದ. ಕೃಷ್ಣ ಸಾಹೇಬ್ರು ತಿರ್ಕೊಂಡ್ರು, ಒಂದ್ ದಿವಸ ಶ್ರದ್ಧಾಂಜಲಿ ಆಯ್ತು, ಎರಡನೇ ದಿವಸ ಸುಟ್ಟಿ ಕೊಟ್ರಿ, ಮೂರನೇ ದಿವಸ ಕೆಲವೊಂದು ಗದ್ದೆಗಳು ಚರ್ಚೆ ಆಯ್ತು. ಹದಿನೈದು ದಿವಸ ಒಳಗೆ ಎರಡು ದಿವಸ ಚರ್ಚೆ ಆಗಿದ್ದದ. ಎಷ್ಟು ಅಧಿಕಾರಿಗಳು ಬೆಳಗಾವನ್ಯಾಗ ಬಂದ ಕೇಸ್ ಎಷ್ಟು ಜನ ಇರ್ತಾರ ಅನ್ನೋದನ್ನು ನೀವು ಒಂದು ಪಟ್ಟಿ ತೆಗೀರಿ. ಇದು ಹಿಂದೆ ನಾವು ಜಾತ್ರೆಗೆ ಹೋಗ್ತಿದ್ವು ಸರ್, ಉತ್ತರ ಕರ್ನಾಟಕ ಜನಕ್ಕೆ ಟೂರಿಂಗ್ ಟಾಕೀಸ್ ಅಂತ. ಇದು ನಮ್ಮ ಟೂರಿಂಗ್ ಟಾಕೀಸ್ ಅಂದಂಗೆ ಆಗಿದ್ದೈತಿ ಇದು. ಬರೇ ನಿಮ್ಗಳು ಅಂದ್ರೆ ಬೆಳಗಾವ್ ಬರೋದು, ಸಂಜೆ ಹೊತ್ತು ಗೋವಾಕ್ ಹೋಗೋದು. ಹಾ, ಮತ್ತೆ ನಾ ಬೇಕಾದ್ರೆ ನಿಮಗೆ ಒಂದು ಹೇಳ್ತೇನೆ, ನಿಮ್ಗೆ ಕಾಲ್ ಡೀಟೇಲ್ಸ್ ತೆಗಿಸ್ಕೊಡ್ತೇನೆ ನಾನು ನಿಮ್ಗೆ ಹೇಳ್ಬೇಕಂದ್ರೆ. ಅಂದ್ರೆ ಬರೇ ಉತ್ತರ ಕರ್ನಾಟಕದ ಬರೇ ಹೆಸರಿಗೆ ಚರ್ಚೆ ಆಗಬಾರ್ದು, ಮೂಲ ವಿಷಯಗಳ ಬಗ್ಗೆ ಚರ್ಚೆ ಆಗಿ ಅದನ್ನ ಪರಿಹಾರ ಮಾಡುವಂತದ್ದು ಮಾಡುವಂಥದ್ದು ಕೆಲಸ ಆದ್ರೆ ಬರುವಂತ ದಿವಸ ಮುಂದಿನ ವಿಧಾನಸಭೆ ಒಳಗೆ ಉತ್ತರ ಕರ್ನಾಟಕ ಚರ್ಚೆನೇ ಆಗಬಾರ್ದು. ಅಂದ್ರೆ ಈ ಥರದ್ದು ಏನಾದರೂ ಉಪಯೋಗ ಆಗ್ತದೆ ನೀವು ವಿಧಾನಸೌಧಾಗಿದ್ದರಿಂದ. ಬರೇ ಇಲ್ಲಿ ನೋಡಾಕ ಬರುವಂಥದ್ದು ಒಂದು ವ್ಯವಸ್ಥೆ ಆಗಿದ್ದದ, ಅದು ಆಗಬಾರ್ದು. ಗಂಭೀರತೆ ಎಷ್ಟೈತಿ ಇವತ್ತು ಎಂ ಬಿ ಪಾಟೀಲ್ ಸಾಹೇಬ್ರು ಅದಾರ, ಗುಂಡೂರಾವ್ ಸಾಹೇಬ್ರು ಅದಾರ, ಲಾಡ್ ಅವ್ರು ಅದಾರ, ಮೂರು ಜನ ಮಂತ್ರಿಗಳು ಅದಾರ.
ಹೇ ಇಲ್ಲಿ ತಿಮ್ ತಿಮ್ಮಾಪುರ ಅದಾರ, ಸುಧಾಕರ್ ಅದಾರ,
ಒಬ್ಬ ಸುಧಾಕರ್ ಒಬ್ಬ, ಅವ್ನು ಸುಧಾಕರ್ ಅವ್ನ್ ತಂದ್ ಲೆಕ್ಕನಾಗ ಮಾತಾಡೋಕೆ ಕುಂತಾನ, ಅವ್ನ ತಂದೆಲ್ಲ ಲೆಕ್ಕ ಇರ್ತೈತೆ, ಅವ್ನು ಬೇರೆ ಇರೋದನ್ನೇ ಒಂದು ಏನು. ಎಷ್ಟು ಜನ ಮಂತ್ರಿಗಳು ಅದಾರ? ಯಾರಿಗೆ ಉತ್ತರ ಕರ್ನಾಟಕ ಬಗ್ಗೆ ಇದನ್ನೈತಿ?
ಐದ್ ಜನ
ಇವ್ರು ಒಂದ್ ನಾಲ್ಕು ಮಂದಿಗೆ ಐತಿ. ಹಾ, ಅದಕ್ಕೆ ನಾನು ಇಷ್ಟೇ ವಿನಂತಿ ಮಾಡ್ತೀನಿ
ಅಲ್ಲ, ನಿಮ್ ಸಮಾಜ ಬಾಂಧವ ಒಬ್ಬ ಅಂತೀಯ ನೀನು.
ಐದ್ ಜನ ಮಂತ್ರಿಗಳು.
ಸರ್, ಇವತ್ತು ಈ ವಿಧಾನಸೌಧದಲ್ಲಿ ಕಚೇರಿಗಳು ರಾಜ್ಯ ಮಟ್ಟದ ಸ್ಥಳಾಂತರ ಆಗ್ಬೇಕಾಗಿರ್ತದೆ. ಅದ್ರ ಜೊತೆಗೆ ಹಿಂದೆ ನಿಮ್ಗೆ ಹೇಳ್ಬೇಕಂತಂದ್ರ ಕೇಂದ್ರ ಸರ್ಕಾರ ಕೆಲವೊಂದು ಕಾರ್ಯಕ್ರಮಗಳು ಬೇರೆ ಬೇರೆ ರಾಜ್ಯನಾಗ ಮಾಡುವಂಥದ್ದು, ಸಾರ್ಕ್ ಸಮ್ಮೇಳನ ಬೆಂಗಳೂರಿನಾಗ ಆಗಿತ್ತು ಸರ್.
ನಾವು ಜೈನರವ್ರೊಬ್ರು ಮಂತ್ರಿ ಮಾಡೀವಿ, ನೀ ಅವನು ಬೈತಿಯಲ್ಲ ಗುರು.
ಆ ರೀತಿ ಸಮ್ಮೇಳನ ರಾಜ್ಯ ಸರ್ಕಾರದ ಕೆಲವೊಂದು ಸಮ್ಮೇಳನಗಳು ನೀವೇನು ಬೆಂಗಳೂರಿನಾಗ ಮಾಡ್ತೀರಿ, ಅವು ಬೆಳಗಾವಿನಾಗ ಮಾಡುವಂಥದ್ದು ಮಾಡ್ರಿ. ಕಮಿಟಿ ಮೀಟಿಂಗ್ ಮಾಡುವಂಥದ್ದು ಆಗ್ಬೇಕು ಸರ್.
ಆಯ್ತು ಆಯ್ತು
ನಾನು ಎಸ್ಟಿಮೇಟ್ ಕಮಿಟಿ ಚೇರ್ಮನ್ ಇದ್ದಾಗ ಮೂರು ಸಲ ಇಲ್ಲಿ ಕಮಿಟಿ ಮೀಟಿಂಗ್ ಮಾಡಿದ್ದೀನಿ.
ಆಯ್ತು.
ನೀವೇನಂತೀರಿ, ಕಮಿಟಿ ಮೀಟಿಂಗ್ ಮಾಡೋದು ಎಲ್ಲರೂ ಇಲ್ಲಿ ಬರಬೇಕು, ಬೆಳಗಾವ್ ಬರಬೇಕು, ಹೋಗೋದು ಬರೋದು ಆಗ್ತದೆ. ಮತ್ತೆ ಮಾಡ್ರಿ ಯಾಕಮ್ಮಲ್ಲಿ ವಿಧಾನಸೌಧದಲ್ಲಿ ಇದು ಸಕ್ರಿಯವಾಗಿ ಇರ್ಬೇಕಂತಂದ್ರೆ ಕಮಿಟಿ ಮೀಟಿಂಗ್ಗಳು ಆಗ್ಬೇಕು, ಕ್ಯಾಬಿನೆಟ್ ಮೀಟಿಂಗ್ ಆಗ್ಬೇಕು. ಕ್ಯಾಬಿನೆಟ್ ಮೀಟಿಂಗ್ ಎರಡು ಸಲ ಮಾಡಿದಾರೆ ನೀವು ಇಲ್ಲಿ? ಈ ವಿಧಾನಸೌಧ ಬಸವನಗೌಡರು ಮತ್ತು ಕೆಲವೊಂದು ಜನ ಹೇಳ್ದಂಗ ಮೂರ್ನೂರು ಅಧಿವೇಶನ ಮುಗಿದ ನಂತರ ಖಾಲಿ, ಬರೀ ಮೇಂಟೆನೆನ್ಸ್ಗೆ ನಾವು ರೊಕ್ಕ ಹಾಕುವಂಥದ್ದು.
ಯಾವುದೋ ಒಂದು ಕಾರಣಕ್ಕಾತು ಇದನ್ನಾತು ಅನ್ನೋ ಅಂಥದ್ರ ಹೋಗಿ ನಾನೇನು ಹೋಗುದಿಲ್ಲ. ಈ ಥರದ ಉಪಯೋಗ ಆಗ್ಬೇಕಂತಂದ್ರೆ ಬೆಂಗಳೂರಿನಾಗ ಆಗುವಂತ ಅನೇಕ ಕಾರ್ಯಕ್ರಮಗಳು ಇಲ್ಲಿ ಮಾಡ್ರಿ. ಆ ನಿಮಿತ್ತವಾಗಿ ಇಲ್ಲಿ ಒಂದ್ ನಿಮಿಷ ಒಂದ್ ನಿಮಿಷ ಯಾರು ಹೇಳಿದ್ ಸರ್ ಇದು ನಾ ಹೇಳತ್ತೇನೆ.
ಬಹಳ ಜನ ಬಹಳ ಜನ ಸದಸ್ಯರು ಹೇಳಿದಾರ, ಹೇಳ್ಯಾರ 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 ಕೆಲವು ನಮ್ಮ ಪ್ರಸಾದ್ ಅಬ್ಬಯ್ಯ ಪ್ರಸಾದ್ ಮಾತಾಡೋ ಮುಂದೆ ಬಹಳಷ್ಟು ಬಹಳ ಕಚೇರಿಗಳ ಬಗ್ಗೆನೂ ಹೇಳಿದಾರೆ.
ಅಲ್ಲಲ್ಲ, ಈ ಈ ನಿಮ್ಗ ಸರ ನಾ ನಾ ಹೇಳತ್ತೇನೆ, ನೀವು ಒಂದು ನಿಮಿಷ ಮುಗಿಸ್ಬಿಡ್ತೇನೆ ಸರ್, ನಾ ಬಹಳ ಮಾತಾಡೋದಿಲ್ಲ. ಆ ಸಮ್ಮೇಳನಗಳು ಆಗುವಂಥದ್ದು ಆ ನಿಮಿತ್ತವಾಗಿ ಇಲ್ಲಿ ಬೆಳಗಾವಿನಾಗ ಮಂತ್ರಿಗಳು ಇರ್ಬೋದು, ಅಧಿಕಾರಿಗಳು ಬರೋದು ಹೋಗೋದಾಗ್ತದೆ. ನಮ್ಮ ಭಾಗದ ಅಭಿವೃದ್ಧಿ ಜೊತೆಗೆ ನಮ್ಮ ಭಾಗದ ವ್ಯಾಪಾರನೂ ಹೆಚ್ಚಾಗ್ತದೆ.